ದಿನಾಂಕ 1-7-2025ರಂದು ಗುಂಡ್ಲುಪೇಟೆ ತಾಲೂಕಿನ ಕಂದೇಗಾಲ ಗ್ರಾಮದಲ್ಲಿ ಮಂಗಗಳ ಮಾರಣ ಹೋಮವನ್ನು ಗಡಿನಾಡು ರಕ್ಷಣಾ ಸೇನೆಯ ವತಿಯಿಂದ ಖಂಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಮುನೀರ್ ಪಾಷಾರವರು ಮಾತನಾಡಿ, ಕೆಲ ದಿನಗಳ ಹಿಂದೆ ಹುಲಿಗಳ ಹತ್ಯೆ ಮಾಸುವ ಮುನ್ನವೇ ಅಂಥದ್ದೇ ಘಟನೆ ನಡೆದಿದೆ. ಮಂಗಗಳ ಸಾವಿಗೆ ಕಾರಣವಾದ ಆರೋಪಿಗಳಿಗೆ ಉಗ್ರ ಶಿಕ್ಷೆಯಾಗಲಿ, ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ವಹಿಸಬೇಕೆಂದು ತಿಳಿಸಿದರು.
ನಮಸ್ಕಾರ ಬಂಧುಗಳೇ, ಗಡಿನಾಡು ರಕ್ಷಣಾ ಸೇನೆ ಸಂಘಟನೆಯಿಂದ ನೋಡಿ, ಇವರು ರಾಜ್ಯಾಧ್ಯಕ್ಷರು, ನಾನು ಬಂದು ರಾಜ್ಯ ಯುವ ಘಟಕದ ಅಧ್ಯಕ್ಷ.
ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಇಲಿಯಾಸ್ ಉರ್ಫ್ ಕುಮಾರ್ ಅವರು ಮಾತನಾಡಿ, ಅರಣ್ಯ ಇಲಾಖೆಯ ಬೇಜವಾಬ್ದಾರಿತನದಿಂದ ಇಂತಹ ದುರ್ಘಟನೆ ನಡೆದಿದೆ.
ಇವ್ರ ಹೆಸರು ಬಂದು ಮುನೀರ್ ಪಾಷಾ, ಇಲಿಯಾಸ್ ಕುಮಾರ್ ಉರ್ಫ್ ಕುಮಾರ್ ಅಂತ. ಬಂಧುಗಳೇ ನೋಡಿ, ಈಗ ತಾನೇ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಪ್ರಾಣಿಗಳ ಹತ್ಯೆ ಆಗಿ ಹುಲಿಯನ್ನು ಹತ್ಯೆ ಮಾಡಿ,
ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಯುವ ಘಟಕದ ಅಧ್ಯಕ್ಷರಾದ ಮಂಜುನಾಥ್, ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದರವರು ಹಾಜರಿದ್ದರು.
ಹುಲಿಗಳನ್ನು ಹತ್ಯೆ ಮಾಡಿ ಒಂದು ವಾರ ಆಗಿಲ್ಲ, ಮಾಸಕ್ಕೂ ಮುಂಚೆನೆ ನಮ್ಮ ತಾಲೂಕಿನಲ್ಲಿ. ನಮಸ್ಕಾರ ಬಂಧುಗಳೇ, ಗಡಿನಾಡು ರಕ್ಷಣಾ ಸೇನೆ ಸಂಘಟನೆಯಿಂದ ನೋಡಿ, ಇವರು ರಾಜ್ಯಾಧ್ಯಕ್ಷರು, ನಾನು ಬಂದು ರಾಜ್ಯ ಯುವ ಘಟಕದ ಅಧ್ಯಕ್ಷ. ಇವ್ರ ಹೆಸರು ಬಂದು ಮುನೀರ್ ಪಾಷಾ, ಇಲಿಯಾಸ್ ಕುಮಾರ್ ಉರ್ಫ್ ಕುಮಾರ್ ಅಂತ. ಬಂಧುಗಳೇ ನೋಡಿ, ಈಗ ತಾನೇ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಪ್ರಾಣಿಗಳ ಹತ್ಯೆ ಆಗಿ ಹುಲಿಯನ್ನು ಹತ್ಯೆ ಮಾಡಿ, ಹುಲಿಗಳನ್ನು ಹತ್ಯೆ ಮಾಡಿ ಒಂದು ವಾರ ಆಗಿಲ್ಲ, ಮಾಸಕ್ಕೂ ಮುಂಚೆನೆ ನಮ್ಮ ತಾಲೂಕಿನಲ್ಲಿ ಗಡಿ ನಾಡು ಅಂತಲೇ ಗಡಿ ಭಾಗ ನಮ್ಮದು, ಇಂಥದ್ರಲ್ಲಿ ಇದುವರೆಗೆ ಯಾವುದೇ ಪ್ರಾಣಿಗಳ ಅಹಿತಕರ ಘಟನೆಗಳು ನಡೆದಿಲ್ಲ. ಆದರೂ ಯಾರೋ ವಿವೇಕಿತನದಿಂದ 25 ಮಂಗಗಳನ್ನು ವಿಷ ಹಾಕಿ ಅದನ್ನು ಕೊಲೆ ಮಾಡಿದ್ದಾರೆ. ಪ್ರಾಣಿಗಳ ಅಹಿಂಸೆ ಅಂತ ಹೇಳ್ತಾ ಇದ್ದಾರೆ. ನಾವು ಅದನ್ನು ಮಂಗನ್ನ ಕೊನೆಗೆ ಆಂಜನೇಯ ಅಂದ್ಬಿಟ್ಟು ನಾವು ಪೂಜಿಸ್ತಾ ಇದ್ದೀವಿ, ಅದು ನಮಗೆ ದೇವತೆ. ಮೂಕ ಪ್ರಾಣಿ ಏನು ಮಾಡಿದೆ ಇವ್ರುಗಳಿಗೆ? ಮೂಕ ಪ್ರಾಣಿಗಳು ಏನಾಗಿದೆ ಅಂತ ತಿಳ್ಕೊಂಡಿದ್ದಾರೆ ಇವರು. ಯಾಕೆ ಈ ಥರ ಕ್ರೂರತನ ಮೆರಿತಾ ಇದ್ದಾರೆ? ಇದ್ರ ಬಗ್ಗೆ ಆದಷ್ಟು ಅಧಿಕಾರಿಗಳಾಗಿರ್ಬೋದು, ನಮ್ಮ ಸರ್ಕಾರದ ವತಿಯಿಂದ ಆಗಿರ್ಬೋದು, ಇಂಥವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ತಮ್ಮಲ್ಲಿ ಈ ನಮ್ಮ ಸಂಘಟನೆ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್ ನಮಸ್ತೆ. ಗಡಿನಾಡು ರಕ್ಷಣಾ ಸೇನೆ ಅಂದ್ಬಿಟ್ಟು ಯುವ ಘಟಕದ ರಾಜ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮಂಜು ಅಂದ್ಬಿಟ್ಟು. ಬಂಧುಗಳೇ, ಇದು ಏನಾಗ್ತಿದೆ ಅಂದರೆ, ಈಗ TV ಪೇಪರ್ಗಳಲ್ಲಿ ಅಲ್ಲಿ ಮರ್ಡ್ರ್ ಮಾಡಿದ್ರು, ಇಲ್ಲಿ ಮರ್ಡ್ರ್ ಮಾಡಿದ್ರು, ಅಲ್ಲಿ ನೇಣು ಹಾಕ್ಬಿಟ್ರು ಅಂತ ಕೇಳ್ತಾ ಇದ್ದೀವಿ ನಾವು. ಈಗ ಏನಾಗ್ಬಿಟ್ಟೈತೆ ಅಂದರೆ ನೋಡಿ, ಒಂದು 5-6 ದಿನನೂ ಆಗಿಲ್ಲ, ಆ ಹುಲಿಗಳಿಗೆ ವಿಷ ಮಡಗಿ, ಹಸುಗೆ ಏನೋ ವಿಷ ಮಡಗಿ ಅಲ್ಲಿ 5 ಜನಕ್ಕೆ ಪ್ರಾಣಿಗಳಿಗೆ ಸಾಯಿಸಿದ್ರು. ಪಾಪ ಇದು ಆಂಜನೇಯ ಇದ್ದಂಗೆ ಆಗುತ್ತೆ. ದೇವರು ಅದು, ಎಲ್ಲ ಕೈ ಮುಗಿಬೇಕು. ದೇವ್ರಿಗೆ ಈ ಥರ ಮಾಡ್ತಾರಂದ್ರೆ ಜನಗಳಿಗೆ ಬಿಡ್ತಾರಾ? ಏನು ಈಗ ನಮ್ಮ ಏನಾಗ್ತಿದೆ ದೇಶದಲ್ಲಿ ಅಂತ ಅರ್ಥನೇ ಆಗ್ತಾಯಿಲ್ಲ. ಈಗ ಹಂಗಾಗ್ಬಿಟ್ಟೈತೆ.
ಒಳ್ಳೆ ಸಾವು ಬರಕ್ಕೆ ಬಂದರೆ ಈ ಥರ ಸಾವಲ್ಲೇ ಜನಗಳು ಸುಮಾರು ಜನ ಸತ್ತೋಯ್ತಾ ಇದ್ದಾರೆ. ಈಗ ಇದಕ್ಕೆ ಏನು ಮಾಡಬೇಕು ಅನ್ನೋಲ್ಲ ಅಧಿಕಾರಿಗಳಾಗಲಿ. ಇದು ಇದೆ ನೋಡಿ, ಈಗ 5 ಹುಳಿ ಹೋಯ್ತು, ಈಗ 20-30 ಒಂದು ಆಂಜನೇಯ ಅಂತಲೇ ಹೇಳ್ಬೋದು. ಅದು ದೇವರದು, ಕೈ ಮುಗಿಬೇಕು. ಕೈ ಮುಗಿಯೋದು ಇದಕ್ಕೆ ಈ ಥರ ಹೊಡೆದ್ಬಿಟ್ಟು ಎಲ್ಲೋ ಸಾಯಿಸ್ಬಿಟ್ಟು ತಾನೇ ರೋಡ್ಲಿ ಅನಾಥ ಶವ ಥರ ಬಿಟ್ಬಿಟ್ಟು ಹೋಗಿದ್ದಾರಲ್ಲ, ಅದ್ರ ಮನ್ಸಾದ್ರೂ ಬರ್ತಾ ಅದು ಹೆಂಗೆ? ಅವ್ರ ಹೊಟ್ಟೆಗೆ ಅನ್ನ ತಿಂತಿರೋ ಏನು ತಿಂತಿದಾರೋ ಗೊತ್ತಿಲ್ಲ. ಏನಂತ ತಿಳಿ ಒಂದು ಅರ್ಥ ಆಗ್ತಿಲ್ಲ. ನಮ್ಮ ಅಧಿಕಾರಿಗಳು ಇದಕ್ಕೆ ಕ್ರಮ ತಗೊಂಡು ಯಾರಾದರೂ ಆಗಲಿ, ಅವರು ರಾಜಕೀಯವರಾಗಲಿ ತೋಟದವರಾಗಲಿ ಯಾರಾದರೂ ಆಗಲಿ, ಇದಕ್ಕೆ ಯಾರು ಹೊಣೆ ಆಗಿದ್ದಾರೆ ಅವ್ರಿಗೆ ಕಠಿಣವಾಗಿ ಶಿಕ್ಷೆ ಕೊಡಬೇಕು. ಆಮೇಲೆ ಇದ್ರ ಮುಂದಿನ ದಿನ ಇದೇ ಥರ ಆದರೆ ಬಂಡೀಪುರ ಕಳ್ಳಿ ಒಂದು ಪ್ರಾಣಿ ನೋಡಿಲ್ಲ, ಒಂದು ಹುಳಿನೂ ಉಳಿಯಲ್ಲ. ಆನೆ ಒಂದು ಉಳಿತದಾಗ ಆನೆಗೆ ಬೇರೆಯವ್ರು ಸಾಯಿಸ್ಬೋದು, ಇವ್ರು ಸಾಯ್ಸೋಕ್ಕಾಗಲ್ವಲ್ಲ, ತುಳ್ಬಿಡ್ತದಂತ ಹೋಗಲ್ಲ. ಮಾತು ಬರಲ್ಲ ಕಣ್ರಿ ಸ್ವಾಮಿ. ಏನೋ ತಪ್ಪು ಮಾಡಿದ್ರೆ ಗೌರ್ಮೆಂಟ್ ಇಷ್ಟು ಲಕ್ಷ ಅಂತ ಕೊಡ್ತಿದ್ದಾರೆ ನೋಡಿ. ಅಮ್ಮ ಸತ್ತೋದ್ರು 20 ಲಕ್ಷ ಕೊಟ್ಟರು ಹುಲಿ ಹೊಡೆದಿದ್ದಕ್ಕೆ. ಇಲ್ಲಿ 5 ಹುಲಿ ಸತ್ತೋಯ್ತು, ಏನೋ ಅವ್ನಿಗೆ ಶಿಕ್ಷೆ ಇನ್ನೇನು ಆಗಲ್ಲ, ಅವ್ರಿಗೆ ಶಿಕ್ಷೆ ಆಗ್ತದೆ ಅಷ್ಟೇ. ಆ ಮೂಗಿಲಾರ ಪ್ರಾಣಿಗಳಿಗೆ ಮನುಷ್ಯ ಒಂದು ಮಾತು ಹೇಳೋದು ಒಂದು ಕೇಳ್ತಾ ಇಲ್ಲ ಈಗ, ಆ ಥರ ಕಾಲ ಇದು. ಈ ಪ್ರಾಣಿಗಳಿಗೆ ಏನು ಮಾತಾಡ್ತಾರೆ? ಏನೋ ತಪ್ಪು ಬರ್ತಾರೆ, ಏನು ಒಂದು ಬೆಲ್ಲನೋ ಕಾಯಿನೋ ಏನೋ ಕಿತ್ಕೊಂಡು ಹೋಗ್ಬೋದು. ಅಂಜು ಇದು ಏನಾಗುತ್ತದ, ಒಂದು ಜೀವನ ಸಮಾನ ತಾನೇ, ಹೋಗ್ಲಿ ತಗೊಳ್ಳಿ. ಈಗ ಡಾಕ್ಟ್ರು ಹೋಗಿ ಒಂದು ಇಂಜೆಕ್ಷನ್ ಮಾಡಿ ಅಂದರೆ 50-60 ಸಾವಿರ ರೂಪಾಯಿ ಕೊಡಬೇಕು. ಒಂದು 200-300 ರೂಪಾಯಿ ತಿನ್ಕೊಂಡು ಹೊಂಟೋದ್ರೆ ಏನಾಗುತ್ತದೆ? ದಯವಿಟ್ಟು ಇದಕ್ಕೆ ಗಮನ ಕೊಟ್ಟು ಅಧಿಕಾರಿಗಳು ಇದಕ್ಕೆ ಶುದ್ಧಾಗಿ ಇದು ಮಾಡಬೇಕು. ಇಲ್ಲಾಂದರೆ ಮುಂದೆ ದಿನ ನಾವು ಬಂಡೀಪುರ ಮೇನ್ ಆಫೀಸ್ಲಿ ಅಲ್ಲೋಗಿ ಇಷ್ಟೇಕ್ ಮಾಡಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ ನಾವು ಅಂತ ಕೇಳ್ಕೊ.